ಚಾಪ್ಟರ್ 4: ಗುದ್ದಾಟದ ಪ್ರವೇಶ. ಲಂಕಾದ ವೈಮಾನಿಕ ನೋಟವು ಅತ್ಯಂತ ರಮಣೀಯವಾಗಿತ್ತು. ಎಲ್ಲಾ ದಿಕ್ಕುಗಳಿಂದಲೂ ಸುಂದರವಾದ ಕಡಲತೀರಗಳು, ಹಚ್ಚ ಹಸಿರಿನ ಕಾಡುಗಳಿಂದ ಸುತ್ತುವರೆದಿರುವ ಈ ದೆವ್ವದ ವಾಸಸ್ಥಾನವು ಸ್ವರ್ಗೀಯ ದೃಶ್ಯವಾಗಿತ್ತು. ಹನುಮಂತನು ಲಂಕಾದ ಭೂದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತನಾದನು. ಕಡಲತೀರಗಳ ಆಚೆಗೆ ಪರ್ವತಮಯ ಕಾಡು ಇತ್ತು. ಕಾಡಿನೊಳಗೆ ಒಂದು ದೊಡ್ಡ ಚಿನ್ನದ ಗೋಡೆಯನ್ನು ಸ್ಥಾಪಿಸಲಾಯಿತು, ಅದು ಲಂಕಾ ನಗರವನ್ನು ಎಲ್ಲಾ ರೀತಿಯ ದಾಳಿಗಳು ಮತ್ತು ಒಳನುಗ್ಗುವಿಕೆಗಳಿಂದ ರಕ್ಷಿಸಿತು. ಪರ್ವತದ ತುದಿಯಲ್ಲಿ ಇಳಿದ ಹನುಮಂತನು ತನ್ನ ಮೊದಲ ನಡೆಯನ್ನು ಯೋಜಿಸಲು ರಾತ್ರಿಯಾಗಲು ತಾಳ್ಮೆಯಿಂದ ಕಾಯುತ್ತಿದ್ದನು. ಒಂದು ಬೆಕ್ಕು ರಹಸ್ಯವಾಗಿ ಚಿನ್ನದ ನಗರದ ಚಿನ್ನದ ದ್ವಾರದವರೆಗೆ ನಡೆದುಕೊಂಡು ಹೋಯಿತು. ಬೆಕ್ಕು ಮಿಯಾಂಗ್ ಮಾಡದಂತೆ ಜಾಗರೂಕವಾಗಿತ್ತು. ಸುತ್ತಲೂ ನೋಡುತ್ತಾ ನಿಂತಿದ್ದ ಕಾವಲುಗಾರರು ಪರಸ್ಪರ ದಾಟುತ್ತಿದ್ದಾಗ ಅದು ಸೂಕ್ತ ಕ್ಷಣದಲ್ಲಿ ಗೇಟ್ ಕಡೆಗೆ ಓಡಿತು. ಕಂಬಿಗಳ ನಡುವೆ ಜಿಗಿಯುವಲ್ಲಿ ಯಶಸ್ವಿಯಾದ ಬೆಕ್ಕು ಲಂಕಾದ ಚಿನ್ನದ ನಗರವನ್ನು ಪ್ರವೇಶಿಸಿತು. ಕಠಿಣ ಭದ್ರತೆಗಾಗಿ ತುಂಬಾ. "ನೀನು ಯಾರು?" ಒಂದು ಧ್ವನಿ ಘರ್ಜಿಸಿತು, ಆದರೆ ಬೆಕ್ಕಿನ ಮುಂದಿನ ಚಲನೆಯನ್ನು ತಡೆಯುವ ದೊಡ್ಡ ಜಾವೆಲಿನನ್ನು ತಳ್ಳಲಾಯಿತು. ಬೆಕ್ಕನ್ನು ಆಶ್ಚರ್ಯಚಕಿತಗೊಳಿಸಲಾಯಿತು. ಇದು ಕನಿಷ್ಠ ನಿರೀಕ್ಷೆಯಿತ್ತು, ವಿಶೇಷವಾಗಿ ಹೆಚ್ಚಿನ ತೊಂದರೆಯಿಲ್ಲದೆ ಮುಂಭಾಗದ ದ್ವಾರವನ್ನು ದಾಟಿದ ನಂತರ. ಮೇಲಕ್ಕೆ ನೋಡಿದಾಗ, ಅಪಾಯಕಾರಿಯಾಗಿ ಕಾಣುವ ಕೆಂಪು ಕಣ್ಣುಗಳು ಕೋಪದಿಂದ ತನ್ನನ್ನೇ ನೋಡುತ್ತಿರುವುದನ್ನು ಅವನು ನೋಡಿದನು. ಈಗ ತನ್ನ ನಿಜವಾದ ರೂಪವನ್ನು ಮರೆಮಾಡುವುದರಲ್ಲಿ ಅರ್ಥವಿಲ್ಲ. ಬೆಕ್ಕು ಶಕ್ತಿಶಾಲಿಯಾಗಿ ಕಾಣುವ ವಾನರ ರಾಜಕುಮಾರನಾಗಿ ರೂಪಾಂತರಗೊಳ್ಳುವುದನ್ನು ನೋಡಿ ಆಶ್ಚರ್ಯಚಕಿತಳಾದ ಅವಳು, "ನಾನು ಲಂಕಿಣಿ, ಲಂಕಾ ದೇವತೆ. ನನ್ನ ಅನುಮತಿ ಮತ್ತು ರಾಜ ರಾವಣನ ಅನುಮತಿಯಿಲ್ಲದೆ ಯಾರೂ ಲಂಕೆಯನ್ನು ಪ್ರವೇಶಿಸುವುದಿಲ್ಲ. ನೀನು ಅಸಾಧ್ಯವಾದದ್ದನ್ನು ಧೈರ್ಯ ಮಾಡಿದ್ದರಿಂದ ಅದರ ಪರಿಣಾಮಗಳನ್ನು ನೀನು ಎದುರಿಸಲೇಬೇಕು." ಅವಳು ಬೇಗನೆ ಹನುಮ ಮುಖದ ಮೇಲೆ ವೇಗವಾಗಿ ಹೊಡೆದಳು. ಯಾರೂ ಅವನನ್ನು ಈ ರೀತಿ ಹೊಡೆದಿರಲಿಲ್ಲ. ಈ ರೀತಿ ದಾಳಿಗೊಳಗಾದ ಕಾರಣ ಕೋಪಗೊಂಡ ಅವನು ಘರ್ಜಿಸುತ್ತಾ ತನ್ನ ಬಲ ಮುಷ್ಟಿಯನ್ನು ಬಿಗಿದನು. ಅವನು ಒಂದು ಹೊಡೆತವನ್ನು ಎಸೆದನು, ಅದು ಅವಳನ್ನು ನೋವಿನಿಂದ ನಡುಗಿಸಿತು. ಅವಳು ಒಂದು ಗುಡುಗಿನಿಂದ ದೂರದಲ್ಲಿ ಬಿದ್ದಳು, ಸ್ವಲ್ಪ ಸಮಯದವರೆಗೆ ಚಲನರಹಿತಳಾಗಿದ್ದಳು. ಅವಳು ಎದ್ದಾಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು ಮತ್ತು ಅವಳ ಮುಖವು ಸಂಪೂರ್ಣವಾಗಿ ಬದಲಾಗಿತ್ತು. ಅವಳು ಇನ್ನು ಮುಂದೆ ಕಾಡು ರಾಕ್ಷಸಿಯಾಗಿರಲಿಲ್ಲ ಮತ್ತು ಅಸಹಾಯಕ ಬಲಿಪಶುವಿನ ಪಾತ್ರವನ್ನು ವಹಿಸಿಕೊಂಡಿದ್ದಳು. ಕೈಗಳನ್ನು ಮಡಚಿ ಹನುಮ ಮುಂದೆ ಬಂದು ಅವನ ಮುಂದೆ ಮಂಡಿಯೂರಿ ಪ್ರಾರ್ಥಿಸಿದಳು. ಅವಳು ಹೇಳಿದಳು, "ಬಹಳ ಹಿಂದೆಯೇ ಬ್ರಹ್ಮ ದೇವರು ನನಗೆ ಹೇಳಿದ್ದರು, ಒಂದು ಕೋತಿ ನನಗೆ ಗುದ್ದಿದರೆ ಅದು ಲಂಕಾದ ಅಂತ್ಯದ ಆರಂಭವನ್ನು ಸೂಚಿಸುತ್ತದೆ. ಈಗ ರಾವಣ ಶೀಘ್ರದಲ್ಲೇ ಇತಿಹಾಸವಾಗುತ್ತಾನೆ ಎಂದು ನನಗೆ ಖಚಿತವಾಗಿ ತಿಳಿದಿದೆ. ನಾನು ನಿಮ್ಮನ್ನು ಆಶೀರ್ವದಿಸುತ್ತೇನೆ ಮತ್ತು ನಿಮ್ಮ ಕಾರ್ಯಾಚರಣೆಯಲ್ಲಿ ನೀವು ಯಶಸ್ಸನ್ನು ಸಾಧಿಸಲಿ. ರಾಮನು ವಿಜಯಶಾಲಿಯಾಗುತ್ತಾನೆ." ಹನುಮ ಹೊಡೆತವು ಯಾವಾಗಲೂ ವಿನಾಶವನ್ನು ಉಂಟುಮಾಡುತ್ತಿತ್ತು. ಮೊದಲ ಬಾರಿಗೆ ರಾಕ್ಷಸಿಯಾಗಿ ರೂಪಾಂತರಗೊಳ್ಳುವುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಫಲಿತಾಂಶವು ಹಾಗಾಗಿದ್ದರೆ ಅವನು ಹೆಚ್ಚು ಹೊಡೆಯಲು ಸಂತೋಷಪಟ್ಟನು.
ಲಂಕಾದ ದ್ವಾರಗಳು ಅವನಿಗೆ ಒಂದು ಗುದ್ದಿನಿಂದ ತೆರೆದಿದ್ದವು. ಅವನು ತನ್ನ ಅದೃಷ್ಟದ ದ್ವಾರಗಳನ್ನು ಒಂದು ಗುದ್ದಿನಿಂದ ತೆರೆಯಬಹುದೇ? ಅಂತಹ ಬೃಹತ್ ಮತ್ತು ಭಾರೀ ಭದ್ರತೆಯ ಸಾಮ್ರಾಜ್ಯದಲ್ಲಿ ತಾಯಿ ಸೀತೆಯನ್ನು ಹುಡುಕಲು ಅವನಿಗೆ ಅದೃಷ್ಟದ ಅಗತ್ಯವಿತ್ತು. ಬುದ್ಧಿವಂತಿಕೆಯು ಅಜ್ಞಾನವನ್ನು ಮನಸ್ಸಿನ ಶಾಂತಿಯಾಗಿ ಪರಿವರ್ತಿಸಲು ಸರಿಯಾದ ಪಂಚ್ ಲೈನ್ ನೀಡುವ ಕಲೆಯಾಗಿದೆ. ಇದು ಸೀತೆಯೇ? ಲಂಕಾದಲ್ಲಿ ಒಂದು ಸುತ್ತಾಟವು ಸ್ವರ್ಗದ ಮೂಲಕ ಒಂದು ಸುತ್ತಾಟಕ್ಕಿಂತ ಕಡಿಮೆಯಿಲ್ಲ. ಭೂಮಿಯ ಪ್ರತಿಯೊಂದು ಮೂಲೆಯೂ ಅದ್ಭುತವಾಗಿತ್ತು. ಅರಮನೆಗಳು ಚಿನ್ನದ ಇಟ್ಟಿಗೆಗಳಿಂದ ತುಂಬಿದ್ದವು, ಹೇರಳವಾಗಿ ಬಳಸಲ್ಪಟ್ಟವು, ವಿವಿಧ ಬಣ್ಣಗಳು ಮತ್ತು ಪ್ರಕಾರಗಳ ರತ್ನಗಳಿಂದ ಕೂಡಿದ್ದವು. ನಗರದಾದ್ಯಂತ ಭೂದೃಶ್ಯ ಉದ್ಯಾನವನಗಳು ಹರಡಿಕೊಂಡಿದ್ದು ಭವ್ಯವಾದ ವಾಸ್ತುಶಿಲ್ಪಕ್ಕೆ ಮೋಡಿ ನೀಡಿತು. ನಗರದಲ್ಲಿ ಚುಕ್ಕೆಗಳಂತೆ ಕಾಣುವ ವಿವಿಧ ರೀತಿಯ ಮನರಂಜನಾ ಥೀಮ್ ಉದ್ಯಾನವನಗಳಿಗೆ ಸಂಗೀತವು ಪರಿಮಳವನ್ನು ಸೇರಿಸಿತು. ಎಲ್ಲಕ್ಕಿಂತ ಸುಂದರವಾದ ಕಟ್ಟಡವೆಂದರೆ ಶುದ್ಧ ಚಿನ್ನದಿಂದ ಕೆತ್ತಲಾದ ರಾವಣನ ವಸತಿ ಅರಮನೆ. ಅರಮನೆಯು ಪ್ರತಿನಿಧಿಸುವ ಸಾರವನ್ನು ಒಂದೇ ಪದದಲ್ಲಿ ಸೆರೆಹಿಡಿಯುವುದು ಸ್ವರ್ಗವು ಕಡಿಮೆ ಅಂದಾಜು ಮಾಡುತ್ತದೆ. ತಾಯಿ ಸೀತೆಯನ್ನು ಕಂಡುಕೊಳ್ಳುವ ಭರವಸೆಯೊಂದಿಗೆ ಹನುಮಂತನು ಸಣ್ಣ ರೂಪವನ್ನು ಪಡೆದುಕೊಂಡು ರಾವಣನ ಅರಮನೆಯ ಒಳಗಿನ ಕೋಣೆಗಳ ಸುತ್ತಲೂ ಎಚ್ಚರಿಕೆಯಿಂದ ಚಲಿಸಿದನು. ಕುಡಿದ ಸ್ಥಿತಿಯಲ್ಲಿ ರಾವಣನ ಒಳಗಿನ ಮಲಗುವ ಕೋಣೆಯ ಸುತ್ತಲೂ ಅಡ್ಡಾಡುತ್ತಿದ್ದ ಮಹಿಳೆಯರ ಸಂಖ್ಯೆಯನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಅವರಲ್ಲಿ ಹೆಚ್ಚಿನವರು ಕಡಿಮೆ ಬಟ್ಟೆ ಧರಿಸಿದ್ದರು. ಅವನು ದೈತ್ಯ ಕೋಣೆಯ ಒಳಗಿನ ಭಾಗವನ್ನು ಇಣುಕಿ ನೋಡಿದಾಗ ಅವನು ಉಸಿರುಗಟ್ಟಿದನು. ಅಲ್ಲಿ, ಒಂದು ದೊಡ್ಡ ಹಾಸಿಗೆಯ ಮೇಲೆ ಲಂಕಾದ ಭವ್ಯ ರಾಜ ದಾಸನನ ಮಲಗಿದ್ದನು. ರಾವಣನ ಮೊದಲ ನೋಟವು ಹನುಮ ಹೃದಯದಲ್ಲಿ ಮಿಶ್ರ ಭಾವನೆಗಳನ್ನು ಮೂಡಿಸಿತು. ರಾವಣನ ಭವ್ಯತೆಯನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಅತ್ಯಂತ ಸುಂದರ ನೋಟ, ಪರಿಪೂರ್ಣವಾಗಿ ಕೆತ್ತಿದ ದೇಹ, ಅಪೇಕ್ಷಣೀಯ ಬುದ್ಧಿವಂತಿಕೆಯಿಂದ ಪೂರಕವಾದ ರಾವಣನು ಮೆಚ್ಚುಗೆಗೆ ಅರ್ಹನಾಗಿದ್ದನು. ಆದರೆ ಹನುಮನಿಗೆ ಅವನ ಬಗ್ಗೆ ಅನಿಸಿದ್ದು ಅವನ ಸದ್ಗುಣಗಳ ಕೊರತೆಯ ಬಗ್ಗೆ ಅಸಹ್ಯ ಮಾತ್ರ. ರಾವಣನನ್ನು ಪಕ್ಕಕ್ಕೆ ಬಿಟ್ಟು ತಾಯಿ ಸೀತೆಯನ್ನು ನೋಡಲು ಪ್ರಯತ್ನಿಸುತ್ತಾ ಹನುಮನು ಸುತ್ತಲೂ ನೋಡಲಾರಂಭಿಸಿದನು. ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳು ತಾಯಿ ಸೀತೆಯಾಗಿರಬೇಕು ಎಂದು ರಾವಣನಿಗೆ ಅನಿಸಿತು. ಅವಳ ಸೌಂದರ್ಯವನ್ನು ನೋಡಿದಾಗ ಹನುಮಂತನಿಗೆ ಇದು ತಾಯಿ ಸೀತೆಯಾಗಿರಬೇಕು ಎಂದು ಅನಿಸಿತು. ಅವಳ ಲಕ್ಷಣಗಳು ರಾಮನು ತನ್ನೊಂದಿಗೆ ಹಂಚಿಕೊಂಡ ವಿವರಣೆಯನ್ನು ಹೋಲುತ್ತಿದ್ದವು. ತನ್ನ ಕಾರ್ಯವನ್ನು ಸಾಧಿಸಿದ್ದಕ್ಕಾಗಿ ಅವನು ತುಂಬಾ ಸಂತೋಷಪಟ್ಟನು. ಆದರೆ ನಂತರ ಏನೋ ಸರಿಯಾಗಿ ಕಾಣಲಿಲ್ಲ. ತಾಯಿ ಸೀತೆ ರಾವಣನ ಹಾಸಿಗೆಯ ಮೇಲೆ ಹೇಗೆ ಇರಲು ಸಾಧ್ಯ? ಸತ್ಯವನ್ನು ಖಚಿತಪಡಿಸಿಕೊಳ್ಳಲು ಅವನು ವಿಶ್ಲೇಷಿಸಲು ಪ್ರಾರಂಭಿಸಿದನು. ಅವಳು ನಿದ್ರೆಯಲ್ಲಿ ಏನೋ ಗೊಣಗುತ್ತಿರುವುದನ್ನು ಅವನು ನೋಡಿದನು. ಅವನು ಎಚ್ಚರಿಕೆಯಿಂದ ಕೇಳಿದಾಗ ಅವಳು ಬಹಳಷ್ಟು ಅಶುಭ ವಿಷಯಗಳನ್ನು ಮಾತನಾಡುವುದನ್ನು ಅವನು ಕೇಳಬಲ್ಲನು. ಇದು ತಾಯಿ ಸೀತೆಯಲ್ಲ. ಸೀತಾಮಾತೆಯ ಬಾಯಿಂದ ಹೊರಬರಬಹುದಾದ ಏಕೈಕ ಪದಗಳು ಭಗವಾನ್ ರಾಮನ ಹೆಸರುಗಳು ಮತ್ತು ಭಗವಂತನ ಗುಣಗಳ ಶುಭ ವೈಭವೀಕರಣ ಮಾತ್ರ.
ಇದಲ್ಲದೆ, ತಾಯಿ ಸೀತಾಮಾತೆ ತನ್ನ ಜೀವನದಲ್ಲಿ ರಾಮನ ಉಪಸ್ಥಿತಿಯಿಲ್ಲದೆ ಎಂದಿಗೂ ಶಾಂತಿಯುತವಾಗಿ ತಿನ್ನಲು ಅಥವಾ ಮಲಗಲು ಸಾಧ್ಯವಿಲ್ಲ. ಅವಳು ಇನ್ನೊಬ್ಬ ಪುರುಷನಿಗಾಗಿ ತನ್ನನ್ನು ಏಕೆ ಅಲಂಕರಿಸಿಕೊಳ್ಳುತ್ತಿದ್ದಳು ಎಂದು ಹನುಮಂತನು ಭಾವಿಸಿದನು. ಇದು ಖಂಡಿತವಾಗಿಯೂ ತಾಯಿ ಸೀತಾಮಾತೆಯಾಗಲು ಸಾಧ್ಯವಿಲ್ಲ. ನಂತರ ಅವನ ಅನುಮಾನವನ್ನು ಮತ್ತೆ ದೃಢಪಡಿಸುವ ಎರಡು ವಿಷಯಗಳನ್ನು ಅವನು ನೋಡಿದನು. ಅವಳ ಪಾದದ ಮೇಲೆ ಶುಭ ಪದ್ಮರೇಖೆ, ವಿಶೇಷ ಗುರುತು ಇರಲಿಲ್ಲ ಮತ್ತು ಅವಳ ಕಾಲ್ಬೆರಳಿನ ಮೇಲೆ ಕಮಲದ ಹೂವಿನ ಗುರುತು ಇರಲಿಲ್ಲ. ಇವು ಅದೃಷ್ಟ ದೇವತೆ ತಾಯಿ ಸೀತಾಮಾತೆಯ ದೇಹದ ಮೇಲಿನ ಲಾಂಛನಗಳಾಗಿರಬೇಕು. ಇದಲ್ಲದೆ, ಅವಳ ಹಣೆಯಿಂದ ಸಿಂಧೂರವನ್ನು ಉಜ್ಜಲಾಗಿದೆ ಎಂದು ಹನುಮಂತನು ಗಮನಿಸಿದನು, ಅದು ಅವಳ ಪತಿ ಹೆಚ್ಚು ಕಾಲ ಬದುಕುವುದಿಲ್ಲ ಎಂದು ಸೂಚಿಸುತ್ತದೆ. ಇದು ತಾಯಿ ಸೀತಾಮಾತೆಯಾಗಲು ಸಾಧ್ಯವಿಲ್ಲ, ಆದರೆ ರಾವಣನ ಮುಖ್ಯ ರಾಣಿ ಮಂಡೋದರಿಯಾಗಿರಬೇಕು. ಹೀಗೆ ತೀರ್ಮಾನಿಸಿ, ರಾವಣನ ಜನಾನದಲ್ಲಿ ಮಲಗಿದ್ದ ಇತರ ಸಾವಿರಾರು ಮಹಿಳೆಯರನ್ನು ಗಮನಿಸಲು ಪ್ರಾರಂಭಿಸಿದನು. ಇದ್ದಕ್ಕಿದ್ದಂತೆ ಅವನಿಗೆ ಅಹಿತಕರ ಆಲೋಚನೆ ಬಂದಿತು. ಬೇರೆಯವರ ಮಲಗುವ ಕೋಣೆಯಲ್ಲಿ ಅರೆನಗ್ನ ಮಹಿಳೆಯರನ್ನು ದಿಟ್ಟಿಸಿ ನೋಡುತ್ತಾ ಅವನು ಏನು ಮಾಡುತ್ತಿದ್ದ? ಅವನು ಮಹಿಳೆಯರನ್ನು ನೋಡುವುದನ್ನು ಸಹಿಸದೆ ಬ್ರಹ್ಮಚಾರಿಯಾಗಿರಬೇಕಿತ್ತಲ್ಲವೇ? ಹನುಮಂತನು ತನ್ನ ಭೇಟಿಯ ಉದ್ದೇಶವನ್ನು ಪ್ರತಿಬಿಂಬಿಸಿದನು. ಒಂದು ಕ್ರಿಯೆಯು ಪುಣ್ಯವೋ ಅಥವಾ ಪಾಪವೋ ಎಂಬುದನ್ನು ಉದ್ದೇಶವು ನಿರ್ಧರಿಸುತ್ತದೆ. ತಾಯಿ ಸೀತೆಯನ್ನು ಹುಡುಕಬೇಕಾದರೆ ಅವನು ಸುತ್ತಲೂ ಎಚ್ಚರಿಕೆಯಿಂದ ನೋಡಬೇಕಾಗಿತ್ತು. ಯಾವುದೇ ಕಾರ್ಯದ ಯಶಸ್ಸಿಗೆ ಸ್ವಲ್ಪ ಕಠಿಣತೆಯನ್ನು ಅಭ್ಯಾಸ ಮಾಡಬೇಕು. ಅವನ ಕಾರ್ಯದಲ್ಲಿ ಮಹಿಳೆಯರನ್ನು ನೋಡುವುದು ಅವನು ಸಹಿಸಿಕೊಳ್ಳಬೇಕಾದ ತಪಸ್ಸು. ಅವರನ್ನು ಆನಂದಿಸುವ ಬಯಕೆಯಿಂದ ಅವನು ಅವರನ್ನು ನೋಡದಿರುವವರೆಗೆ ಅವನು ಯಾವುದೇ ತತ್ವವನ್ನು ಉಲ್ಲಂಘಿಸುತ್ತಿರಲಿಲ್ಲ. ಇದು ಅವನ ಮನಸ್ಸಿನಲ್ಲಿ ಸ್ಪಷ್ಟವಾದ ನಂತರ ಹನುಮಂತನು ತನ್ನ ಹುಡುಕಾಟವನ್ನು ಮುಂದುವರಿಸಿದನು. ಶೀಘ್ರದಲ್ಲೇ ಅವರಲ್ಲಿ ಯಾರೂ ತಾಯಿ ಸೀತೆಯಲ್ಲ ಎಂದು ಅವನು ಅರಿತುಕೊಂಡನು. ತಾಯಿ ಸೀತೆ ಬೆಂಕಿಯಂತೆ ಶಕ್ತಿಶಾಲಿಯಾಗಿದ್ದಳು ಮತ್ತು ಹೆಚ್ಚು ಕಾಲ ನಿಗ್ರಹಿಸಲು ಸಾಧ್ಯವಿಲ್ಲ. ರಾವಣ ಅವಳನ್ನು ತನ್ನ ಅಮೂಲ್ಯ ಆಸ್ತಿಗಳಿಂದ ದೂರವಿಡಬೇಕಾಯಿತು. ಪ್ರಶ್ನೆ: ಎಲ್ಲಿ? ದೃಢನಿಶ್ಚಯವು ಹತಾಶೆಯಿಂದ ಹುಟ್ಟುತ್ತದೆ. ರಾಜೀನಾಮೆಯು ತೃಪ್ತಿಯಿಂದ ಹುಟ್ಟುತ್ತದೆ. The dead end. ಲಂಕಾದ ಪ್ರತಿಯೊಂದು ಮೂಲೆಯನ್ನು ಅನ್ವೇಷಿಸಲಾಗಿತ್ತು. ಪ್ರತಿಯೊಂದು ಅರಮನೆಯನ್ನು ಪರಿಶೀಲಿಸಲಾಗಿತ್ತು. ಪ್ರತಿಯೊಂದು ಬೀದಿಯನ್ನು ಸ್ಕ್ಯಾನ್ ಮಾಡಲಾಗಿತ್ತು. ಪ್ರತಿಯೊಂದು ರಹಸ್ಯ ಅಡಗುತಾಣವನ್ನು ತನಿಖೆ ಮಾಡಲಾಗಿತ್ತು. ಆದರೂ ದೈವಿಕ ಮಹಿಳೆಯ ಯಾವುದೇ ಸುಳಿವು ಇರಲಿಲ್ಲ. ಹನುಮಂತನಿಗೆ ಬುದ್ಧಿ ಬಂದಿತ್ತು. ತಾಯಿ ಸೀತೆ ಎಲ್ಲಿದ್ದಾಳೆಂದು ಅವನಿಗೆ ತಿಳಿದಿರಲಿಲ್ಲ ಮತ್ತು ಹೇಗೆ ಮುಂದುವರಿಯಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ಚಿಂತೆ ಅವನ ಶಾಂತ ಮನಸ್ಸನ್ನು ಮೀರಿಸಲು ಪ್ರಾರಂಭಿಸಿತು. ಅವನು ಅತ್ಯಂತ ತೀವ್ರವಾದ ಸಾಧ್ಯತೆಗಳನ್ನು ಪರಿಗಣಿಸಲು ಪ್ರಾರಂಭಿಸಿದನು. ಅವಳು ತನಗೆ ವಿಧೇಯಳಾಗುವುದಿಲ್ಲ ಎಂದು ತಿಳಿದಿದ್ದರೂ ರಾವಣ ಅವಳನ್ನು ನುಂಗಬಹುದೇ? ಸಾಗಣೆಯಲ್ಲಿ ಅವಳು ಸಾಗರಕ್ಕೆ ಬಿದ್ದಿರಬಹುದೇ? ಭಗವಾನ್ ರಾಮನಿಂದ ತಿಂಗಳುಗಳ ಕಾಲ ಬೇರ್ಪಟ್ಟ ನಂತರ ಅವಳು ತನ್ನ ಪ್ರಾಣವನ್ನು ತ್ಯಜಿಸಿರಬಹುದೇ?
ಹನುಮಂತನು ನಿರುತ್ಸಾಹಗೊಂಡನು. ಅವನು ಲಂಕಾದ ಕತ್ತಲೆಯ ಮೂಲೆಯಲ್ಲಿ ಕುಗ್ಗಿದನು. ಅವನ ವೈಫಲ್ಯದ ಪರಿಣಾಮಗಳ ಭಯಾನಕ ಚಿತ್ರಗಳು ಅವನ ತೊಂದರೆಗೊಳಗಾದ ಮನಸ್ಸಿನ ಪರದೆಯ ಮೇಲೆ ಮಿನುಗಲು ಪ್ರಾರಂಭಿಸಿದವು. ಸಾವಿರಾರು ಮಂಗಗಳು ಅವನ ಯಶಸ್ವಿ ಮರಳುವಿಕೆಗಾಗಿ ಕಾಯುತ್ತಿದ್ದವು. ಲಂಕಾದಲ್ಲಿ ಅವನ ವೈಫಲ್ಯದ ಸುದ್ದಿಯ ಮೊದಲ ಕುರುಹು ಅವರ ದುರಂತ ಸಾವಿಗೆ ಕಾರಣವಾಯಿತು. ಅವನ ಸೈನ್ಯದ ಮಾರಕ ಅಂತ್ಯವು ಸುಗ್ರೀವನು ಭಗವಾನ್ ರಾಮನಿಗೆ ನೀಡಿದ ವಾಗ್ದಾನವನ್ನು ಉಳಿಸಿಕೊಳ್ಳಲು ವಿಫಲನಾಗಿದ್ದೇನೆ ಎಂದು ತಿಳಿದು ತನ್ನ ಪ್ರಾಣವನ್ನು ತ್ಯಜಿಸುವಂತೆ ಮಾಡುತ್ತದೆ. ಸುಗ್ರೀವನ ಮರಣದ ನಂತರ ಸೀತೆಯನ್ನು ಹುಡುಕುವ ಎಲ್ಲಾ ಭರವಸೆಯನ್ನು ಕಳೆದುಕೊಂಡ ರಾಮನು ಬದುಕಲು ಸಾಧ್ಯವಾಗುವುದಿಲ್ಲ. ರಾಮನ ಮರಣದೊಂದಿಗೆ ಲಕ್ಷ್ಮಣನು ಇನ್ನು ಒಂದು ನಿಮಿಷವೂ ಬದುಕಲು ಸಾಧ್ಯವಾಗಲಿಲ್ಲ. ಅಯೋಧ್ಯೆಯು ದಹನಭೂಮಿಯಾಗಿ ಬದಲಾಗುತ್ತಿತ್ತು. ತನ್ನ ವೈಫಲ್ಯದ ಪರಿಣಾಮವಾಗಿ ಸಾಮೂಹಿಕ ವಿನಾಶವನ್ನು ಊಹಿಸಿಕೊಂಡು ಹನುಮಂತನು ಈ ವೇದನೆಯನ್ನು ಅನುಭವಿಸುವುದರಲ್ಲಿ ಅರ್ಥವಿಲ್ಲ ಎಂದು ಭಾವಿಸಿದನು. ಹತಾಶೆಗೊಂಡ ಹನುಮಂತನು ತನ್ನ ಜೀವನವನ್ನು ಕೊನೆಗೊಳಿಸಲು ಬಯಸಿದನು. ಎಲ್ಲಾ ದಿಕ್ಕುಗಳಲ್ಲಿಯೂ ಅಂತ್ಯವಿಲ್ಲದ ಸ್ಥಳವನ್ನು ನೋಡಿದ ಹನುಮಂತನು ರಾಮನ ಪವಿತ್ರ ನಾಮಗಳಲ್ಲಿ ಸಂಪೂರ್ಣ ಸಾಂತ್ವನ ಪಡೆಯಲು ನಿರ್ಧರಿಸಿದನು. ಅವನು ಶ್ರೀರಾಮನ ಹೆಸರುಗಳನ್ನು ಉತ್ಸಾಹದಿಂದ ಜಪಿಸಲು ಪ್ರಾರಂಭಿಸಿದಾಗ ಆಸಕ್ತಿದಾಯಕವಾದ ಏನೋ ಸಂಭವಿಸಿತು. ಅಲ್ಲಿಯವರೆಗೆ ಮೋಡಗಳ ಗುಂಪಿನ ಹಿಂದೆ ಅಡಗಿದ್ದ ಚಂದ್ರನು ಹೊರಗೆ ಇಣುಕಿದನು. ಶ್ರೀರಾಮನ ಹೆಸರುಗಳನ್ನು ಯಾರು ಜಪಿಸುತ್ತಿದ್ದಾರೆಂದು ತಿಳಿಯಲು ಚಂದ್ರನಿಗೆ ಆಸಕ್ತಿಯಿದ್ದಂತೆ ತೋರುತ್ತಿತ್ತು. ಚಂದ್ರನ ಕಿರಣಗಳು ಹನುಮನನ್ನು ರೋಮಾಂಚನಗೊಳಿಸುವ ಏನನ್ನಾದರೂ ಬಹಿರಂಗಪಡಿಸಿದವು. ಕೆಳಗೆ ಪ್ರಪಂಚದಿಂದ ಸಂಪೂರ್ಣವಾಗಿ ಮರೆಮಾಡಲ್ಪಟ್ಟ ಕಣಿವೆ ಇತ್ತು. ಅವನು ಇಡೀ ಲಂಕಾವನ್ನು ಹುಡುಕಿದ್ದರೂ ಅವನು ಈ ಸ್ಥಳವನ್ನು ಸಂಪೂರ್ಣವಾಗಿ ತಪ್ಪಿಸಿಕೊಂಡಿದ್ದನು. ಅವನು ಆ ದಿಕ್ಕಿನಲ್ಲಿ ನೋಡಿದಾಗ ಇದು ಲಂಕಾದ ಅತ್ಯಂತ ಸುಂದರವಾದ ಪ್ರದೇಶ ಎಂದು ಅವನು ಅರಿತುಕೊಂಡನು. ರಾವಣನು ತಾಯಿ ಸೀತೆಯನ್ನು ಸೆರೆಯಲ್ಲಿಟ್ಟಿದ್ದ ಸ್ಥಳ ಇದಾಗಿರಬೇಕು. ಅವನು ಆ ದಿಕ್ಕಿನಲ್ಲಿ ಬಹಳ ಉತ್ಸಾಹದಿಂದ ಮತ್ತು ಹೊಸದಾಗಿ ಕಂಡುಕೊಂಡ ಭರವಸೆಯೊಂದಿಗೆ ಓಡಿದನು. ಅವನು ಓಡುತ್ತಿದ್ದಂತೆ ಅವನ ಮನಸ್ಸಿನಲ್ಲಿ ಒಂದು ಅರಿವು ಮೂಡಿತು. ನಿಮ್ಮ ಗುರಿಯ ಮೇಲೆ ನೀವು ನಿಯಂತ್ರಣ ಹೊಂದಿದ್ದೀರಿ ಎಂಬ ಭ್ರಮೆಯನ್ನು ವಾಸ್ತವವಾಗಿ ಕೊನೆಗೊಳಿಸುತ್ತದೆ ಮತ್ತು ಅದ್ಭುತವಾಗಿ ಹೊಳೆಯುವ ಮತ್ತು ನಿಮಗೆ ನಿರ್ದಿಷ್ಟ ನಿರ್ದೇಶನವನ್ನು ನೀಡಲು ಉತ್ಸುಕರಾಗಿರುವ ಉನ್ನತ ಶಕ್ತಿಗಳಲ್ಲಿ ಆಶ್ರಯ ಪಡೆಯುವಂತೆ ಮಾಡುತ್ತದೆ. ಪ್ರಾರ್ಥನೆಯು ನಿಮ್ಮ ನಿರಾಶಾದಾಯಕ ಮನಸ್ಸಿನ ಕತ್ತಲೆಯ ವಾತಾವರಣದಲ್ಲಿ ಅಡಗಿರುವ ಸಾಧ್ಯತೆಗಳನ್ನು ತೋರಿಸುವ ಒಂದು ಟಾರ್ಚ್ಲೈಟ್ ಆಗಿದೆ. ಸೀತಾ ಮಾತೆ ಸಿಕ್ಕಳು. ಇಂದು ಅವನಿಗೆ ಚಿನ್ನದಿಂದ ಆವೃತವಾದ ಧೂಳಿನ ಅರ್ಥ ಅರಿವಾಯಿತು. ಅಶೋಕ ಮರದ ಕೆಳಗೆ ಕಾಡಿನ ಧೂಳಿನಿಂದ ಆವೃತವಾದ ಚಿನ್ನದ ಬೆಳಕಿನ ಅದ್ಭುತ ಗೆರೆ ಹೊಳೆಯಿತು. ರಾಮನು ಅವನಿಗೆ ನೀಡಿದ ವಿವರಣೆಯನ್ನು ತ್ವರಿತವಾಗಿ ನೆನಪಿಸಿಕೊಂಡ ಅವನು, ಇದು ಪ್ರಪಂಚದಾದ್ಯಂತ ಲಕ್ಷಾಂತರ ಮಂಗಗಳು ಹುಡುಕುತ್ತಿರುವ ತಾಯಿ ಸೀತಾಮಾತೆ ಇರಬೇಕೆಂದು ಅರ್ಥಮಾಡಿಕೊಂಡನು. ಒಂದೇ ಬಟ್ಟೆಯಲ್ಲಿ ಹೊದಿಸಲ್ಪಟ್ಟ ಆಕೆಯ ದೇಹವು ತಿಂಗಳುಗಳ ಉಪವಾಸದಿಂದ ಕೃಶವಾಗಿ ಕಾಣಿಸಿಕೊಂಡಿತು ಮತ್ತು ಆಕೆಯ ಮುಖವು ಕೆನ್ನೆಗಳಲ್ಲಿ ಹರಿಯುವ ಕಣ್ಣೀರಿನ ನದಿಗಳಿಂದ ತೇವಗೊಂಡಿತ್ತು. ಈ ದೇವಿಯು ಸದ್ಗುಣ ಮತ್ತು ಪರಿಶುದ್ಧತೆಯ ಪ್ರತಿರೂಪವಾಗಿದ್ದಳು. ಈ ಮುಗ್ಧ ಮಹಿಳೆಯ ಸುತ್ತಲೂ ನೂರಾರು ದುಷ್ಟ ಕಾಣದ ಒಕ್ಕಣ್ಣಿನ ಮತ್ತು ಒಕ್ಕಣ್ಣಿನ ರಾಕ್ಷಸರಿದ್ದರು. ಹತ್ತಿರದಿಂದ ಎಣಿಸಿದಾಗ ಅವರು ಒಟ್ಟು 700 ಎಂದು ಹನುಮಂತನಿಗೆ ಅರಿವಾಯಿತು. ಇದು ರಾಕ್ಷಸರು ತಮ್ಮ ಕಠಿಣ ಸೆರೆಯಾಳುಗಳನ್ನು ಸಲ್ಲಿಕೆಗೆ ಮುರಿಯಲು ಅಳವಡಿಸಿಕೊಂಡ ಒಂದು ಪ್ರಾಚೀನ ತಂತ್ರವಾಗಿತ್ತು, ಅವರನ್ನು ಕೊಳಕು ಉಗ್ರ ಕಾಣದ ರಾಕ್ಷಸರಿಂದ ಸುತ್ತುವರೆದರು ಮತ್ತು ನಿರಂತರವಾಗಿ ನಿಂದನೀಯ ಮಾತುಗಳು ಮತ್ತು ಬೆದರಿಕೆಯ ಕ್ರಿಯೆಗಳಿಂದ ಅವರನ್ನು ಕಿರುಕುಳ ನೀಡಿದರು. ಮಾನವ ಮನಸ್ಸು ಸ್ವಾಭಾವಿಕವಾಗಿ ಅಷ್ಟೊಂದು ನಕಾರಾತ್ಮಕತೆಯನ್ನು ನಿಭಾಯಿಸಲು ಸಾಧ್ಯವಿಲ್ಲ. ಸೀತೆ ಯಾವುದೇ ಸಾಮಾನ್ಯ ಮನುಷ್ಯನಲ್ಲ, ಸ್ಪಷ್ಟವಾಗಿ, ಮತ್ತು ಅವಳ ದೃಢಸಂಕಲ್ಪ ಸ್ವಲ್ಪವೂ ಕುಗ್ಗಿರಲಿಲ್ಲ. ಆದರೆ ನಿರಂತರ ಚಿತ್ರಹಿಂಸೆ ಮತ್ತು ನಿಂದನೆಯಿಂದಾಗಿ ಅವಳು ಖಂಡಿತವಾಗಿಯೂ ಮುರಿದು ಬೀಳುವ ಅಂಚಿನಲ್ಲಿದ್ದಾಳೆಂದು ಹನುಮಂತನಿಗೆ ಅರಿವಾಯಿತು. ಆಗಲೇ ಡ್ರಮ್ಗಳ ಸರಣಿಯು ಎಲ್ಲರನ್ನೂ ಎಚ್ಚರಗೊಳಿಸಿತು. ಇದ್ದಕ್ಕಿದ್ದಂತೆ ಅಶೋಕ ವಾಟಿಕನು ಕಾರ್ಯದಿಂದ ಗದ್ದಲ ಮಾಡುತ್ತಿದ್ದನು. ಹನುಮಂತನು ತಾನು ಕುಳಿತಿದ್ದ ಎತ್ತರದ ಮರದ ಎಲೆಗಳಲ್ಲಿ ಅಡಗಿಕೊಂಡನು. ಲಂಕಾ ರಾಜನ ಆಗಮನವನ್ನು ಘೋಷಿಸುವ ಘೋಷಣೆಗಳನ್ನು ಮಾಡಲಾಯಿತು. ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ಬಿಸಿಲಿನಲ್ಲಿ ರಾವಣನು ಭವ್ಯವಾಗಿ ಒಳಗೆ ಬಂದನು, ರೇಷ್ಮೆ ಬಟ್ಟೆಯಿಂದ ಆವೃತವಾದ ನೂರಾರು ಚಿನ್ನದ ತಟ್ಟೆಗಳನ್ನು ಹೊತ್ತ ಪರಿವಾರದೊಂದಿಗೆ. ರಾವಣನ ಸುತ್ತಲೂ ಉತ್ಸಾಹ ಮತ್ತು ಉತ್ಸಾಹದ ವಾತಾವರಣವಿತ್ತು. ಅವನು ತನ್ನ ಹೃದಯವನ್ನು ಕೊಟ್ಟ ಹುಡುಗಿಗೆ ಪ್ರಪೋಸ್ ಮಾಡಲು ನಡೆದುಕೊಂಡು ಬರುತ್ತಿರುವ ಪೀಡಿತ ಯುವಕನಂತೆ ಕಾಣಿಸಿಕೊಂಡನು. ಓ ಸೀತಾ, ದಯವಿಟ್ಟು ನಿನ್ನ ಸಂತೋಷಕ್ಕಾಗಿ ನಾನು ಸಂಪಾದಿಸಿದ ಈ ಸೊಗಸಾದ ಉಡುಗೊರೆಗಳನ್ನು ಸ್ವೀಕರಿಸಿ. ಈ ಜಗತ್ತಿನಲ್ಲಿ ಯಾರೂ ನಿನಗೆ ಇಂತಹ ಬೆಲೆಬಾಳುವ ವಸ್ತುಗಳನ್ನು ನೀಡಲು ಸಾಧ್ಯವಾಗುವುದಿಲ್ಲ. ನಿನ್ನ ರುಚಿ ಮೊಗ್ಗುಗಳನ್ನು ಪುನರುಜ್ಜೀವನಗೊಳಿಸಲು ನನ್ನಲ್ಲಿ ಅತ್ಯುತ್ತಮವಾದ ಪಾಕಪದ್ಧತಿಗಳಿವೆ. ನನ್ನನ್ನು ನಿನ್ನ ಯಜಮಾನನಾಗಿ ಸ್ವೀಕರಿಸಬೇಕೆಂದು ನಾನು ವಿನಂತಿಸುತ್ತೇನೆ. ಆ ಗುರಿಯಿಲ್ಲದ ಅಲೆಮಾರಿ ರಾಮನನ್ನು ಮರೆತುಬಿಡಿ. ಅವನಿಗೆ ಇನ್ನು ಮುಂದೆ ನಿನಗೆ ನೀಡಲು ಏನೂ ಇಲ್ಲ. ರಾಮನು ನಿನ್ನನ್ನು ಹುಡುಕಲು ಸಾಧ್ಯವಾಗುವುದಿಲ್ಲ, ನಿನ್ನನ್ನು ರಕ್ಷಿಸುವುದಂತೂ ಸಾಧ್ಯವಿಲ್ಲ ಎಂದು ನಿನಗೆ ಚೆನ್ನಾಗಿ ತಿಳಿದಿದೆ. ನನಗೆ ವಿಧೇಯನಾಗಿ ಜೀವನದ ಸುಖಗಳನ್ನು ಆನಂದಿಸು. ನಿನ್ನ ಅಮೂಲ್ಯವಾದ ಯೌವನ ವ್ಯರ್ಥವಾಗಲು ಬಿಡಬೇಡ. ರಾವಣನು ಅದೇ ಸಮಯದಲ್ಲಿ ಅವಳಿಗೆ ಆಜ್ಞಾಪಿಸುತ್ತಾ ಬೇಡಿಕೊಳ್ಳುತ್ತಿದ್ದನು. ಇದ್ದಕ್ಕಿದ್ದಂತೆ ಸೀತೆಯ ಮುಖವು ಬಿಗಿಯಾಯಿತು. ಅವಳು ಇನ್ನು ಮುಂದೆ ಮುರಿಯುವ ಅಂಚಿನಲ್ಲಿರುವ ದುರ್ಬಲ, ಮೃದು ಮಹಿಳೆಯಾಗಿರಲಿಲ್ಲ. ಅವಳ ಮುಖದಲ್ಲಿ ದೃಢನಿಶ್ಚಯವು ಸ್ಪಷ್ಟವಾಗಿ ಹೊಳೆಯಿತು. ಈ ಕ್ಷಣದ ಬದಲಾವಣೆಯಿಂದ ಹನುಮಂತ ಪ್ರಭಾವಿತನಾದನು. ದೂರದಿಂದಲೇ ಅವಳ ಮುಖದ ಬಾಹ್ಯರೇಖೆಗಳು ಅಸಹಾಯಕತೆಯಿಂದ ಅಸಹ್ಯಕ್ಕೆ ಬದಲಾಗುತ್ತಿರುವುದನ್ನು ಅವನು ಸ್ಪಷ್ಟವಾಗಿ ಗುರುತಿಸಬಲ್ಲನು. ಚಕ್ರವರ್ತಿಯ ಸೌಮ್ಯ ನಿಷ್ಠಾವಂತ ಸೇವಕರನ್ನು ಆಘಾತಗೊಳಿಸುವ ರೀತಿಯಲ್ಲಿ ಅವಳು ರಾವಣನ ಮೇಲೆ ಕೂಗಿದಳು. ಈ ಸಣ್ಣ ಉಡುಗೊರೆಗಳು ನನ್ನನ್ನು ಮೆಚ್ಚಿಸಲು ಸಾಧ್ಯವಿಲ್ಲ, ಓ ರಾವಣ. ಭಗವಾನ್ ರಾಮನ ವ್ಯಕ್ತಿತ್ವದಿಂದ ವಶಪಡಿಸಿಕೊಳ್ಳಲ್ಪಟ್ಟ ನಾನು ಈ ಜಗತ್ತಿನಲ್ಲಿ ಬೇರೆ ಯಾವುದರಿಂದಲೂ ಪ್ರಲೋಭನೆಗೆ ಒಳಗಾಗಲು ಸಾಧ್ಯವಿಲ್ಲ. ಸೂರ್ಯನ ಬೆಳಕು ಸೂರ್ಯನಿಂದ ಬೇರ್ಪಡಿಸಲಾಗದಂತೆ ತಾಯಿ ಸೀತೆ ಭಗವಾನ್ ರಾಮನಿಂದ ಬೇರ್ಪಡಿಸಲಾಗದು. ನೀನು ನನ್ನನ್ನು ಹಲವು ತಿಂಗಳುಗಳ ನಿರಂತರ ಹಿಂಸೆಗೆ ಒಳಪಡಿಸಿದ್ದರೂ ನಾನು ಇನ್ನೂ ನಿನಗೆ ಒಂದು ಅವಕಾಶ ನೀಡುತ್ತೇನೆ. ಈಗ ನನ್ನನ್ನು ರಾಮನ ಬಳಿಗೆ ಹಿಂತಿರುಗಿಸು ಮತ್ತು ಅವನ ಕೋಪದಿಂದ ನೀನು ಸುಟ್ಟು ಹೋಗದಂತೆ ನಾನು ಖಚಿತಪಡಿಸಿಕೊಳ್ಳುತ್ತೇನೆ. ನೀನು ನಿನ್ನನ್ನು ಮತ್ತು ನಿನ್ನ ಭ್ರಮೆಯ ಲೋಕವನ್ನು ಉಳಿಸಿಕೊಳ್ಳಲು ಬಯಸಿದರೆ ಇದೇ ಒಂದೇ ಅವಕಾಶ.
ಸೀತೆಯ ವರ್ತನೆಯಿಂದ ರಾವಣ ಕೋಪಗೊಂಡನು. ತಿಂಗಳುಗಟ್ಟಲೆ ಸೆರೆಯಲ್ಲಿದ್ದರೂ ಅವಳು ಒಂದು ಇಂಚು ಕೂಡ ಕದಲಲಿಲ್ಲ. ಸಂಪೂರ್ಣ ಹತಾಶೆಯಿಂದ, ತನ್ನ ಕೈಗಳ ಹಿಂಭಾಗದಿಂದ, ಅವನು ಅವಳಿಗೆ ಪಡೆದಿದ್ದ ದುಬಾರಿ ಉಡುಗೊರೆಗಳನ್ನು ಹೊಂದಿದ್ದ ಎರಡು ಚಿನ್ನದ ತಟ್ಟೆಗಳನ್ನು ಹೊಡೆದನು. ಚಿನ್ನದ ತಟ್ಟೆಗಳು ಮತ್ತು ಅವುಗಳಲ್ಲಿರುವ ವಸ್ತುಗಳು ಬಿದ್ದಾಗ ಉಂಟಾದ ಕೋಲಾಹಲವು ಅಶೋಕ ವಾಟಿಕದ ಕಣಿವೆಯಲ್ಲಿ ಪ್ರತಿಧ್ವನಿಸಿತು. ರಾವಣನ ಸಹಚರರು ನಡುಗುತ್ತಿರುವುದನ್ನು ಮತ್ತು ಅವರ ಕಾಲುಗಳು ನಡುಗುತ್ತಿರುವುದನ್ನು ಹನುಮಂತನು ನೋಡುತ್ತಿದ್ದನು. ಸೀತೆ ಎಂದಿನಂತೆ ಶಾಂತಳಾಗಿದ್ದಳು. ವಾಸ್ತವವಾಗಿ, ಅವಳ ದೃಢಸಂಕಲ್ಪದಲ್ಲಿ ಹೊಸ ಶಕ್ತಿಯಿತ್ತು. ಅವಳು ಅವನನ್ನು ದಿಟ್ಟಿಸಿ ನೋಡಿದಳು, ಸವಾಲಿನಿಂದ. ಈ ಹೊತ್ತಿಗೆ, ಅವನು ತನ್ನ ಮುಷ್ಟಿಯನ್ನು ಬಿಗಿದುಕೊಂಡು ಅವಳ ಕಡೆಗೆ ಬೆದರಿಸುವ ರೀತಿಯಲ್ಲಿ ಮುನ್ನಡೆಯುತ್ತಿದ್ದನು. ಸರಿಯಾದ ಸಮಯಕ್ಕೆ, ಮಂಡೋದರಿ ಮುಂದೆ ಧಾವಿಸಿ ಬಂದು ಮಹಿಳೆಯನ್ನು ಹೊಡೆಯುವುದು ತನ್ನ ಪ್ರಜೆಗಳ ಮುಂದೆ ಅವನಿಗೆ ಕೆಟ್ಟ ಬೆಳಕನ್ನು ತೋರಿಸುತ್ತದೆ ಎಂದು ಹೇಳುವ ಮೂಲಕ ಅವನನ್ನು ತಡೆದನು. ಅವಳ ಹೇಳಿಕೆಯಲ್ಲಿ ಅರ್ಹತೆಯನ್ನು ಕಂಡುಕೊಂಡ ರಾವಣ ಹಿಂದೆ ಸರಿದನು, ಆದರೆ ಸೀತೆಗೆ ಭಾರವಾದ ಮಾತುಗಳಿಂದ ಎಚ್ಚರಿಕೆ ನೀಡಿದನು. ಅವನು ಇನ್ನೂ ಒಂದು ತಿಂಗಳು ಕಾಯುತ್ತೇನೆ ಮತ್ತು ಅವಳು ತನ್ನ ಇಚ್ಛೆಗೆ ಮಣಿಯದಿದ್ದರೆ ಅವಳನ್ನು ಕತ್ತರಿಸಿ ಉಪಾಹಾರಕ್ಕೆ ತಿನ್ನುತ್ತೇನೆ ಎಂದು ಹೇಳಿದನು. ರಾವಣನ ನಿರ್ಗಮನದೊಂದಿಗೆ ಅಶೋಕ್ ವಾಟಿಕ ಪಿಸುಗುಟ್ಟಿದನು. ರಾಕ್ಷಸಿಯರು ತಮ್ಮೊಳಗೆ, ಸಣ್ಣ ಗುಂಪುಗಳಲ್ಲಿ, ಅಸಹ್ಯದಿಂದ ಸೀತೆಯನ್ನು ನೋಡುತ್ತಾ ಉತ್ಸಾಹದಿಂದ ಪಿಸುಗುಟ್ಟುತ್ತಿದ್ದರು. ಸೀತೆ ಮತ್ತೆ ಅವಳ ಚಿಪ್ಪಿನೊಳಗೆ ಕುಗ್ಗಿದಳು. ಕೆಲವು ಕ್ಷಣಗಳ ಹಿಂದೆ ಅವಳು ಚಿತ್ರಿಸಿದ್ದ ಬಲವಾದ ವ್ಯಕ್ತಿತ್ವವು ಕಣ್ಮರೆಯಾಯಿತು. ಹನುಮಂತನು ಶೀಘ್ರದಲ್ಲೇ ಅವಳನ್ನು ಸಮೀಪಿಸಬೇಕೆಂದು ಅರಿತುಕೊಂಡನು. ಹಾಗೆ ಮಾಡುವುದರಲ್ಲಿ ಎರಡು ಸಮಸ್ಯೆಗಳಿದ್ದವು. ಒಂದು, ಅವಳನ್ನು ಕಾವಲು ಕಾಯುತ್ತಿರುವ ರಾಕ್ಷಸರು ಹಾಗೆ ಆಗಲು ಬಿಡುವುದಿಲ್ಲ. ಎರಡನೆಯದು ಹೆಚ್ಚು ಗಂಭೀರವಾಗಿತ್ತು, ತಾಯಿ ಸೀತೆ ತನ್ನ ಮುಂದೆ ಬಿದ್ದರೆ ಅವನನ್ನು ಗುರುತಿಸುವುದಿಲ್ಲ. ಅವನು ವೇಷ ಧರಿಸಿದ ರಾವಣನ ಸಹಾಯಕ ಎಂದು ಅವಳು ತೀರ್ಮಾನಿಸುತ್ತಿದ್ದಳು. ಅವಳು ಅವನನ್ನು ನಿರ್ಲಕ್ಷಿಸಬಹುದು ಅಥವಾ ಇನ್ನೂ ಕೆಟ್ಟದಾಗಿ, ಭಯಭೀತರಾಗಿ ಕಿರುಚಬಹುದು, ಅಶೋಕ್ ವಾಟಿಕದ ಕಾವಲುಗಾರರನ್ನು ಕಾರ್ಯರೂಪಕ್ಕೆ ತರಬಹುದು. ಸರಿಯಾದ ಅವಕಾಶಕ್ಕಾಗಿ ತಾಳ್ಮೆಯಿಂದ ಕಾಯಲು ಅವನು ನಿರ್ಧರಿಸಿದನು. ಆ ದಿನ ಸೂರ್ಯ ಮುಳುಗುತ್ತಿದ್ದಂತೆ, ಹನುಮಂತನು ಸೀತೆ ಕುಳಿತಿದ್ದ ಮರದ ಕೆಳಗೆ ರಹಸ್ಯವಾಗಿ ಸಮೀಪಿಸಿದನು. ಕಾವಲುಗಾರರ ಅಥವಾ ರಾಕ್ಷಸರ ಗಮನ ಸೆಳೆಯದಂತೆ ಎಚ್ಚರವಹಿಸಿ, ಹನುಮಂತನು ತನ್ನ ಗಮ್ಯಸ್ಥಾನವನ್ನು ತಲುಪುವಲ್ಲಿ ಯಶಸ್ವಿಯಾದನು ಮತ್ತು ತನ್ನ ತಂತ್ರವನ್ನು ಪರಿಗಣಿಸಲು ಪ್ರಾರಂಭಿಸಿದನು. ಈ ಹೊತ್ತಿಗೆ ಇಡೀ ಅಶೋಕ ವಾಟಿಕವು ನಿಂತಿತ್ತು ಮತ್ತು ಆ ಪ್ರದೇಶದ ಸುತ್ತಮುತ್ತಲಿನ ಪ್ರತಿಯೊಬ್ಬ ಸದಸ್ಯರು ಗಾಢ ನಿದ್ರೆಯಲ್ಲಿದ್ದರು. ಕೆಲವು ಕಾವಲುಗಾರರು ಹಿಂದಕ್ಕೆ ಮತ್ತು ಮುಂದಕ್ಕೆ ನಡೆದು ಉದ್ಯಾನದ ಪ್ರವೇಶದ್ವಾರಗಳಲ್ಲಿ ಗಸ್ತು ತಿರುಗುತ್ತಿದ್ದರು. ಆಗ ಕೆಳಗೆ ಏನೋ ಚಲನೆ ಅವನ ಗಮನ ಸೆಳೆಯಿತು. ಹನುಮಂತನು ಕೆಳಗೆ ನೋಡಿದಾಗ ಸೀತೆ ಏನು ಮಾಡುತ್ತಿದ್ದಾಳೆಂದು ನೋಡಿ ಆಘಾತಕ್ಕೊಳಗಾದನು. ಅವಳು ತನ್ನ ಉದ್ದನೆಯ ಕೂದಲನ್ನು ಮರದ ಕೊಂಬೆಗೆ ಕಟ್ಟಿ ತನ್ನ ಪ್ರಾಣವನ್ನು ಕೊನೆಗೊಳಿಸಲು ಪ್ರಯತ್ನಿಸುತ್ತಾ ಅದನ್ನು ಅವಳ ಕುತ್ತಿಗೆಗೆ ಸುತ್ತಿಕೊಂಡಿದ್ದಳು. ಅವಳ ಕಷ್ಟವನ್ನು ಪರಿಗಣಿಸಿ ಅವನು ಭಯಭೀತನಾಗಲು ಪ್ರಾರಂಭಿಸಿದನು. ಅವನು ಆತುರದಿಂದ ವರ್ತಿಸಲು ಬಯಸಲಿಲ್ಲ.
ಅದು ಸೀತೆಯನ್ನು ತಕ್ಷಣವೇ ಬಿಟ್ಟುಕೊಡಲು ಮತ್ತು ತನ್ನನ್ನು ತಾನೇ ಕತ್ತು ಹಿಸುಕಿಕೊಳ್ಳಲು ತಳ್ಳಬಹುದು, ಅಥವಾ ಅವಳು ಆಶ್ಚರ್ಯದಿಂದ ಕಿರುಚುವಂತೆ ಮತ್ತು ಎಲ್ಲರನ್ನೂ ಎಚ್ಚರಿಸುವಂತೆ ಮಾಡುವ ಕಠಿಣವಾದದ್ದನ್ನು ಮಾಡಲು ಅವನು ಬಯಸಲಿಲ್ಲ. ಅವನು ಮೌನವಾಗಿ ಬುದ್ಧಿವಂತಿಕೆಗಾಗಿ ಪ್ರಾರ್ಥಿಸುತ್ತಿದ್ದಂತೆ. ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕೆಂಬುದರ ಬಗ್ಗೆ ಅವನಿಗೆ ಒಂದು ಅದ್ಭುತವಾದ ಕಲ್ಪನೆ ಇತ್ತು. ಶಾಂತವಾದ, ಆದರೆ ಸ್ಪಷ್ಟವಾಗಿ ಕೇಳಬಹುದಾದ ಧ್ವನಿಯಲ್ಲಿ ಅವನು ಭಗವಾನ್ ರಾಮನ ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ಕಾವ್ಯಾತ್ಮಕ ರೀತಿಯಲ್ಲಿ ಅವರು ರಾಮನ ಜನನ, ವನವಾಸ, ಕಾಡಿನಲ್ಲಿ ಗಡಿಪಾರು ಮತ್ತು ಸೀತೆಯ ಅಪಹರಣದವರೆಗಿನ ಕಥೆಯನ್ನು ಹಾಡಿದರು. ಸೀತೆಯನ್ನು ಹುಡುಕಲು ರಾಮನು ಮಾಡಿದ ಪ್ರಯತ್ನಗಳನ್ನು ಮತ್ತು ಹನುಮಂತನು ಈಗ ತನ್ನ ಪ್ರಿಯಕರನ ಸಂದೇಶದೊಂದಿಗೆ ಹೇಗೆ ಇದ್ದಾನೆ ಎಂಬುದನ್ನು ವಿವರಿಸಿದರು. ನಿರೂಪಣೆ ಪ್ರಾರಂಭವಾದ ತಕ್ಷಣ ಹನುಮಂತನು ಸೀತೆಯನ್ನು ನಿಧಾನವಾಗಿ ವಿಶ್ರಾಂತಿ ಪಡೆಯುವುದನ್ನು ನೋಡಿದನು. ಅವನು ಮುಗಿಸುವ ಹೊತ್ತಿಗೆ ಅವಳು ನೇಣು ಬಿಗಿದುಕೊಂಡು ನೆಲದ ಮೇಲೆ ಮರದ ಕೆಳಗೆ ಕುಳಿತು ಸಂತೋಷದ ಕಣ್ಣೀರು ಹಾಕುತ್ತಿದ್ದಳು. ಅವನು ಈಗ ಹಾರಿ ಅವಳ ಮುಂದೆ ಇಳಿದು ಚಿಕಣಿ ರೂಪವನ್ನು ಪಡೆದುಕೊಂಡನು. ರಾಮನ ಸೇವಕ ಎಂದು ಪರಿಚಯಿಸಿಕೊಂಡು ಅವನು ಅವಳ ಯೋಗಕ್ಷೇಮದ ಬಗ್ಗೆ ವಿಚಾರಿಸಿದನು. ಸೀತೆ ಹನುಮ ಧ್ವನಿಯೊಂದಿಗೆ ಸಂಪರ್ಕ ಹೊಂದಿದ್ದಳು. ಅವನು ಅವಳ ಮುಂದೆ ಇಳಿದಾಗ ಅವನ ನೋಟವು ಮುಖ್ಯವಾಗಲಿಲ್ಲ. ಮುಖ್ಯ ವಿಷಯವೆಂದರೆ ಅವನು ಹಿತೈಷಿ ಮತ್ತು ರಾಮನ ಅನುಯಾಯಿ. ಅವಳು ಶಾಂತಿಯುತಳಾದಳು ಮತ್ತು ಸಂಪೂರ್ಣ ಅಪರಿಚಿತನ ಮುಂದೆ ಸಂಪೂರ್ಣವಾಗಿ ನಿರಾಳವಾಗಿದ್ದಳು. ಈ ವ್ಯಕ್ತಿಯ ಭಗವಾನ್ ರಾಮನೊಂದಿಗಿನ ನಿಕಟ ಸಂಪರ್ಕವನ್ನು ಚೆನ್ನಾಗಿ ಅರ್ಥಮಾಡಿಕೊಂಡಳು. ಆದರೆ ಅವನು ಭಗವಾನ್ ರಾಮನ ದೂತ ಎಂದು ಖಚಿತಪಡಿಸಿಕೊಳ್ಳಲು ರಾಮನ ನೋಟವನ್ನು ವಿವರವಾಗಿ ವಿವರಿಸಲು ಕೇಳುವ ಮೂಲಕ ಹನುಮಂತನನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ರಾಮನ ಸೌಂದರ್ಯವು ವರ್ಣನಾತೀತ. ಅವನಿಗೆ ಸುಂದರವಾದ ಹಸಿರು ಚಿನ್ನದ ಮೈಬಣ್ಣವಿದೆ ಮತ್ತು ಅವನ ಕಣ್ಣುಗಳು ಕಮಲದ ದಳಗಳನ್ನು ಹೋಲುತ್ತವೆ. ಅವನಿಗೆ ಅಗಲವಾದ ಭುಜಗಳು, ಬಲಿಷ್ಠವಾದ ತೋಳುಗಳು ಮತ್ತು ಆಳವಾದ ಧ್ವನಿ ಇದೆ. ಅವನು ನಾಲ್ಕು ಸ್ಥಳಗಳಲ್ಲಿ ಕೆಂಪು ಬಣ್ಣದ್ದಾಗಿದ್ದಾನೆ: ಅವನ ಕಣ್ಣುಗಳು, ಅವನ ಉಗುರುಗಳು ಮತ್ತು ಅಂಗೈಗಳು ಮತ್ತು ಅವನ ಪಾದಗಳ ಅಡಿಭಾಗ. ಅವನು ಸಿಂಹ, ಹುಲಿ, ಆನೆ ಮತ್ತು ಗೂಳಿಯಂತೆಯೇ ನಾಲ್ಕು ವಿಭಿನ್ನ ನಡಿಗೆಗಳಲ್ಲಿ ನಡೆಯುತ್ತಾನೆ. ಅವನಿಗೆ ಎಂಟು ಉದ್ದವಾದ, ಆಕಾರದ ದೇಹದ ಭಾಗಗಳಿವೆ: ತೋಳುಗಳು, ಬೆರಳುಗಳು ಮತ್ತು ಕಾಲ್ಬೆರಳುಗಳು, ಕಣ್ಣುಗಳು, ಕಿವಿಗಳು, ಮೂಗು, ಬೆನ್ನುಮೂಳೆ ಮತ್ತು ಸೊಂಡಿಲು. ರಾಮನ ದೇಹದ ಮೇಲಿನ 10 ಉಪಾಂಗಗಳು ಕಮಲವನ್ನು ಪ್ರತಿನಿಧಿಸುತ್ತವೆ: ಅವನ ಚರ್ಮ, ಬಾಯಿ, ಕಣ್ಣುಗಳು, ನಾಲಿಗೆ, ತುಟಿಗಳು, ಅಂಗುಳ, ಎದೆ, ಉಗುರುಗಳು, ಕೈಗಳು ಮತ್ತು ಪಾದಗಳು. ಲಂಕಾದ ಮಾಂತ್ರಿಕ ಭ್ರಮೆಯ ರಾಜ್ಯದಲ್ಲಿ ಯಾರನ್ನಾದರೂ ನಂಬಲು ಗಣನೀಯ ಪುರಾವೆಗಳು ಬೇಕಾಗಿವೆ ಎಂದು ಅರಿತುಕೊಂಡ ಹನುಮಂತನು ರಾಮನು ತನಗೆ ನೀಡಿದ್ದ ಮುದ್ರೆ ಉಂಗುರವನ್ನು ತಯಾರಿಸಿದನು. ಉಂಗುರವನ್ನು ತನ್ನ ಅಂಗೈಗಳ ನಡುವೆ ಎಚ್ಚರಿಕೆಯಿಂದ ಹಿಡಿದುಕೊಂಡು ತಾಯಿ ಸೀತೆಯ ಕಡೆಗೆ ತನ್ನ ಕೈಗಳನ್ನು ಚಾಚಿದನು. ಆ ಉಂಗುರವನ್ನು ನೋಡಿದಾಗ ಅವಳ ಕಣ್ಣುಗಳಲ್ಲಿ ಕಣ್ಣೀರು ಸುರಿಸಿತು. ರಾಮನ ಸೂಕ್ಷ್ಮ ಬೆರಳುಗಳನ್ನು ಬಹಳ ದಿನಗಳಿಂದ ಸ್ಪರ್ಶಿಸಿದ್ದ ಉಂಗುರವನ್ನು ಎತ್ತಿಕೊಂಡ ಸೀತೆ ಈಗ ಅತಿಯಾಗಿ ಭಾವುಕಳಾದಳು. ಕಳೆದ ಕೆಲವು ತಿಂಗಳುಗಳಲ್ಲಿ ಬೇರೆ ಯಾವುದೇ ಸಮಯಕ್ಕಿಂತ ಹೆಚ್ಚಾಗಿ ಅವಳು ತನ್ನ ಪ್ರಿಯತಮೆಯಿಂದ ತೀವ್ರವಾದ ಬೇರ್ಪಡುವಿಕೆಯನ್ನು ಅನುಭವಿಸಿದಳು. ರಾಮನು ಈಗ ಅವಳಿಗೆ ತುಂಬಾ ಹತ್ತಿರವಾಗಿದ್ದನು, ಆದರೆ ಇಲ್ಲಿಯವರೆಗೆ.
ಸೀತೆ ಉಂಗುರವನ್ನು ಪ್ರೀತಿಯಿಂದ ನೋಡುತ್ತಿದ್ದಳು, ಅದೇ ಸಮಯದಲ್ಲಿ ಅಳುತ್ತಾಳೆ ಮತ್ತು ನಗುತ್ತಾಳೆ. ಸಾಂದರ್ಭಿಕವಾಗಿ, ಈ ಸೇವೆಗಾಗಿ ಅವಳು ಹನುಮಂತನನ್ನು ಕೃತಜ್ಞತೆಯಿಂದ ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದಳು. ಹನುಮಂತನು ಉಂಗುರವನ್ನು ಅವಳ ಕೈಯಲ್ಲಿ ಇಡಬೇಕಾದರೆ, ಅವನು ಅವಳಿಗಿಂತ ಶ್ರೇಷ್ಠನೆಂದು ಸೂಕ್ಷ್ಮವಾಗಿ ಸೂಚಿಸುತ್ತಾನೆ. ಆದರೆ ತನ್ನ ಅಂಗೈಗಳಿಂದ ಉಂಗುರವನ್ನು ತೆಗೆದುಕೊಳ್ಳಲು ಅವಳು ಅನುಮತಿಸುವ ಮೂಲಕ ಅವನು ಅವಳಿಗಿಂತ ಕೀಳು ಎಂದು ಸ್ಪಷ್ಟವಾಗಿ ಸೂಚಿಸಿದನು. ನಡವಳಿಕೆಯಲ್ಲಿನ ಸೂಕ್ಷ್ಮತೆಯು ಸೂಕ್ಷ್ಮತೆಯ ಆಳವನ್ನು ಸೂಚಿಸುತ್ತದೆ. ಹನುಮಂತನು ತಾಯಿ ಸೀತೆಯನ್ನು ತನ್ನೊಂದಿಗೆ ರಾಮನ ಆಶ್ರಯಕ್ಕೆ ಕರೆದೊಯ್ಯುವ ಮೂಲಕ ಅವಳ ದುಃಖವನ್ನು ಕೊನೆಗೊಳಿಸುವುದಾಗಿ ತಕ್ಷಣ ನಿರ್ಧರಿಸಿದನು. ಅವನು, "ನನ್ನ ಪ್ರೀತಿಯ ತಾಯಿ, ದಯವಿಟ್ಟು ನನ್ನೊಂದಿಗೆ ಬಾ, ನನ್ನ ಬೆನ್ನಿನ ಮೇಲೆ ಕುಳಿತುಕೊಳ್ಳಿ, ನಾನು ನಿನ್ನನ್ನು ರಾಮನ ಬಳಿಗೆ ತಕ್ಷಣ ಕರೆದೊಯ್ಯುತ್ತೇನೆ. ನಿಮ್ಮ ಎಲ್ಲಾ ದುಃಖಗಳು ಕೆಲವೇ ನಿಮಿಷಗಳಲ್ಲಿ ಕೊನೆಗೊಳ್ಳುತ್ತವೆ" ಎಂದು ಹೇಳಿದನು. ಹನುಮಂತನ ಮಾತುಗಳು ಸೀತೆಯನ್ನು ಅಚ್ಚರಿಗೊಳಿಸಿದವು. ಅವಳ ಪ್ರತಿಕ್ರಿಯೆಯನ್ನು ನೋಡಿದ ಹನುಮಂತನು ಅವಳ ಮನಸ್ಸಿನಲ್ಲಿರುವ ಗೊಂದಲವನ್ನು ಅರ್ಥಮಾಡಿಕೊಂಡನು. ಒಂದು ಚಿಕ್ಕ ಕೋತಿ ಅವಳನ್ನು ಹೊತ್ತೊಯ್ಯುವುದಾಗಿ ಹೇಗೆ ಹೇಳಿಕೊಳ್ಳಬಹುದು? ದೈತ್ಯ ಗಾತ್ರಕ್ಕೆ ತನ್ನನ್ನು ವಿಸ್ತರಿಸಿಕೊಂಡು ಅವನು ಮಂಡಿಯೂರಿ ಕೈಗಳನ್ನು ಕಟ್ಟಿಕೊಂಡನು. ಆ ಪುಟ್ಟ ಕೋತಿ ತಾನು ಕುಳಿತಿದ್ದ ಮರಕ್ಕಿಂತ ದೊಡ್ಡದಾಗಿದೆ ಎಂದು ಸೀತೆ ನೋಡಿದಾಗ ಅವಳ ದವಡೆ ಕುಸಿಯಿತು. ಮುಂದಿನ ಕ್ಷಣದಲ್ಲಿ ಅವನು ಮತ್ತೆ ತನ್ನನ್ನು ಕುಗ್ಗಿಸಿ, ತನ್ನ ಸಾಮಾನ್ಯ ಗಾತ್ರವನ್ನು ಮರಳಿ ಪಡೆದು ಅವಳ ಮುಂದೆ ನಿಂತು ಅವಳ ನಿರ್ಧಾರಕ್ಕಾಗಿ ಕಾಯುತ್ತಿದ್ದನು. ಅವಳು ತನ್ನೊಂದಿಗೆ ಬರಲು ಸಾಧ್ಯವಾಗದಿರಲು ಅವಳು ಅನೇಕ ನೆಪಗಳನ್ನು ಹೇಳಿದಳು ಮತ್ತು ಅವನು ಅವುಗಳಲ್ಲಿ ಪ್ರತಿಯೊಂದನ್ನು ಎದುರಿಸಿದನು. ಅಂತಿಮವಾಗಿ, ಅವಳು ತನ್ನ ನಿರಾಕರಣೆಯ ನಿಜವಾದ ಕಾರಣವನ್ನು ವಿವರಿಸಿದಳು ಮತ್ತು ಅದು ಹನುಮನನ್ನು ಪ್ರಭಾವಿಸಿತು. ಅವಳು ಅವನೊಂದಿಗೆ ಪ್ರಯಾಣಿಸಬೇಕಾದರೆ, ತನ್ನ ಗಂಡನು ಅವಳನ್ನು ಉಳಿಸಲು ಅಸಮರ್ಥನೆಂದು ಜಗತ್ತು ಭಾವಿಸುತ್ತದೆ ಎಂದು ಅವಳು ವಿವರಿಸಿದಳು. ಒಂದು ರಾಕ್ಷಸ ಅವಳನ್ನು ಲಂಕೆಗೆ ಕರೆತಂದನು ಮತ್ತು ಒಂದು ಕೋತಿ ಅವಳನ್ನು ಮರಳಿ ತಂದಿತು. ಜನರು ಸ್ವಾಭಾವಿಕವಾಗಿ, ಗಂಡನು ತನ್ನ ರಕ್ಷಣೆಯಲ್ಲಿ ಯಾವ ಪಾತ್ರವನ್ನು ವಹಿಸಿದನು ಎಂದು ಕೇಳುತ್ತಿದ್ದರು. ತಾಯಿ ಸೀತೆಯು ತನ್ನ ರಕ್ಷಣೆಯ ಮಹಿಮೆಯನ್ನು ತನ್ನ ಪತಿಯಾದ ಭಗವಾನ್ ರಾಮನಿಗೆ ಮಾತ್ರ ನೀಡಬೇಕೆಂದು ಬಯಸುತ್ತಾಳೆ ಎಂದು ಅರಿತುಕೊಂಡ ಹನುಮಂತನು ಈ ವಿಷಯವನ್ನು ಮುಂದುವರಿಸದಿರಲು ನಿರ್ಧರಿಸಿದನು. ನಂತರ ಸೀತೆ ಹನುಮಂತನಿಗೆ ಕಳೆದ ಕೆಲವು ತಿಂಗಳುಗಳಿಂದ ಅವಳನ್ನು ಕಾಡುತ್ತಿದ್ದ ಪ್ರಶ್ನೆಯನ್ನು ಕೇಳಿದಳು. ರಾಮ ಹೇಗಿದ್ದ? ಅವಳಿಲ್ಲದೆ ಅವನು ಹೇಗಿದ್ದ? ತಾಯಿ ಸೀತೆ ಈ ಪ್ರಶ್ನೆಯನ್ನು ಕೇಳುವುದರ ಉದ್ದೇಶವನ್ನು ಹನುಮಂತ ಅರ್ಥಮಾಡಿಕೊಂಡನು. ಅವನು ಹೇಳಿದನು, "ನಾನು ನಿನಗೆ ವಿವರಿಸಿದ ರಾಮನ ಸೌಂದರ್ಯ ನಿಜ, ಆದರೆ ಅದೆಲ್ಲವೂ ನಿನ್ನ ಅಪಹರಣಕ್ಕೂ ಮುಂಚೆಯೇ. ನೀನು ಅವನ ಜೀವನದಿಂದ ಕಾಣೆಯಾದ ಸಮಯದಿಂದ, ನಿನ್ನಿಂದ ಬೇರ್ಪಟ್ಟ ಕಾರಣ ಅವನು ಕೃಶನಾಗಿದ್ದಾನೆ. ವಾಸ್ತವವಾಗಿ, ರಾಮನು ಈಗ ತುಂಬಾ ತೆಳ್ಳಗಿದ್ದಾನೆ. ನಾನು ನಿನಗೆ ನೀಡಿದ ಮುದ್ರೆ ಉಂಗುರವು ಅವನ ಮಣಿಕಟ್ಟಿಗೆ ಬಳೆಯಂತೆ ಹೊಂದಿಕೊಳ್ಳುತ್ತದೆ.
ಸೀತೆ ತಮ್ಮ ಜಂಟಿ ಬೇರ್ಪಡುವಿಕೆಯ ನೋವಿನಲ್ಲಿ ರಾಮನೊಂದಿಗೆ ಐಕ್ಯತೆಯನ್ನು ಅನುಭವಿಸಿದಳು. ಕುತೂಹಲಕಾರಿಯಾಗಿ, ಹನುಮಾನ್ ಮತ್ತು ಸೀತೆ ಇಬ್ಬರು ಪರಸ್ಪರ ನಿಜವಾದವರೆಂದು ಒಪ್ಪಿಕೊಳ್ಳುವ ಮೊದಲು ಪರಸ್ಪರ ಮೌಲ್ಯಮಾಪನ ಮಾಡಿದ್ದರು. ಇಬ್ಬರೂ ಹತಾಶೆಯ ಸ್ಥಿತಿಯಲ್ಲಿದ್ದರೂ, ಅವರು ಇನ್ನೊಬ್ಬರನ್ನು ಕುರುಡಾಗಿ ನಂಬುವ ಅಪಾಯವನ್ನು ತೆಗೆದುಕೊಳ್ಳಲಿಲ್ಲ. ಯಶಸ್ಸಿನ ಸಾಮೀಪ್ಯವನ್ನು ಆಚರಿಸುವಾಗ ದೊಡ್ಡ ತಪ್ಪುಗಳನ್ನು ಮಾಡಲಾಗುತ್ತದೆ. ಚಾಪ್ಟರ್ 5 ಶೀಘ್ರದಲ್ಲೇ ಬರಲಿದೆ.